ಇಂಥ ಸ್ವಾಮಿಗಳು ಇಷ್ಟೆಲ್ಲಾ ದುಡಿದ್ರು, ಗಳಿಸಿದ್ರು. ನಾನು ಹುಟ್ಟಿದ ಹಿರೇಮಠ ನಂದದು, ಅದಕ್ಕೆ ಏನಾರ ಕನಸು ಮನಸ್ಸಿನ್ಯಾಗ ಮಾಡ್ಬೇಕಂತೇಳಿ ಒಂದು ದಿನ ವಿಚಾರ ಮಾಡಲಿಲ್ಲ. ಸಂಬಂಧ ಇಲ್ಲ, ಸೂತ್ರ ಇಲ್ಲ. ಒಬ್ಬ ಸಮರ್ಥ ಸ್ವಾಮಿಗಳ ಹೆಸರಲ್ಲಿ ಬಿಲ್ಲು ಬರೆದಿಟ್ಟು ಹೋದ್ರು, ರಕ್ತ ಸಂಬಂಧಿಗಳು ಹಚ್ಕೊಳ್ಳಿಲ್ಲ. ಇಂಥ ಪುಣ್ಯಾತ್ಮರಿ ನಾಡಿಗೆ ಬಂದ್ರಂತೇಳಿ ಇವತ್ತಿಗೂ ಕರ್ನಾಟಕ ಚಲೋ ಉಳ್ಕೊಂಡೈತಿ. ಕಾರಣ ತ್ಯಾಗಿಗಳು ಬರ್ಬೇಕು. ಎಲ್ಲಾರ ನಾನು ಸ್ವಾಮಿ ಚಲೋ ಅದೀನಿ, ಇಷ್ಟೆಲ್ಲ ಮಾಡೀನಿ, ನಾನು ವಂಶದವ್ರನ್ನ ತರ್ತೀನಿ ಅಂದ್ರೆ ನಿನ್ನ ಹೆಂಗ್ ಸ್ವಾಮಿ ಅಂತಾರಪ್ಪ? ಅಪ್ಪನ ಮಗ ವಾರಸ ಹಾಕನ, ಸ್ವಾಮಿ ಅಣ್ಣನ ಮಗ ತಮ್ಮನ ಮಗ ವಾರಸ ಹಾಕನ. ವಿರಕ್ತಾಶ್ರಮ ಎಲ್ಲೈತಿ? ವಿರಕ್ತ ರಕ್ತ ಸಂಬಂಧಿಗಳನ್ನ ದೂರ ಇಟ್ಟವನೇ ವಿರಕ್ತ. ನೆನಪಿಟ್ಟುಕೊಂಡ್ಬಿಡ್ರಿ ಒಂದ ಸಲ. ನೀವು ಲೆಕ್ಕ ಹಾಕಿಬಿಡ್ರಿ, ಮಠಕ್ಕೆ ಹೋದಾಗ ಆ ಮಠದಾಗ ಸ್ವಾಮಿಗೆ ಹತ್ರದವರು ಸಂಬಂಧಿಕರು ಯಾರು ಅದಾರಂದ್ರ ಇವ ಪಕ್ಕಾ ಅಲ್ಲ ಅಂತ ಕಾಟ್ ಹಾಕಿಬಿಡ್ರಿ. ಅಕಸ್ಮಾತ್ ಅವ ಎಲ್ಲಿ ಹುಟ್ಟ್ಯಾನ ಅನ್ನೋದು ಅವ್ನ್ ಗೊತ್ತಿರಬಾರ್ದಂತ ಹಂಗ ಬದುಕಬೇಕಂತ ವಿರಕ್ತರು. ಅವ ಎಲ್ಲಿ ಹುಟ್ಟ್ಯಾನ, ಯಾರ ಅವನು ಕೇಳಿದ್ರೆ ನಿಮ್ಮ ಮೂಲ ಪ್ಲೇಸ್ ಯಾವ್ದ್ರಿ, ನಿಮ್ಮ ತಂದೆ ತಾಯಿ ಯಾರಂದ್ರೆ ನೀವಾರಿ ಅಂತ ಹೇಳ್ಬಿಡ್ಬೇಕಂತ. ಹಿಂಗ ಅವ್ರ ಭಾವನೆಗಳಿರ್ಬೇಕು. ಅದಕ್ಕೆ ವಿರಕ್ತರು ಅಂತ ಕರೀತಾರೆ. ನಾವು ಎಷ್ಟು ವಿಚಿತ್ರ ಅಂದ್ರೆ, ಏ ಎಲ್ಲ ನಮ್ಮ ಮಠದ ಮ್ಯಾನೇಜರ್ ನೋಡ್ತಾರ, ದಾಸೋಹನವರ ನೋಡ್ತಾರ, ಸಾಲಿನವರ ನೋಡ್ತಾರ, ಕಾಲೇಜಿನವರ ನೋಡ್ತಾರ, ಅವ್ರ ಪೂರ್ವಾಶ್ರಮದಾಗ ನಮ್ಮ ತಮ್ಮ ನಾಚಿಗೆ ಬರ್ಬೇಕು, ಹಣೆ ಹಣಿ ಬಡ್ಕೋಬೇಕು. ಇದನ್ನ ಎಂದು ನಾವು ತಿಳಿದ ಸ್ವಾಮಿಗಳು ಮಾಡಬಾರದು. ಮಹಾಪಾಪ. ಸಮಾಜ ಕ್ಷಮಾ ಮಾಡೋದಿಲ್ಲ, ಬಸವಣ್ಣ ಕ್ಷಮಾ ಮಾಡೋದಿಲ್ಲ, ಪರಮಾತ್ಮ ಕ್ಷಮಾ ಮಾಡೋದಿಲ್ಲ. ನಾವು ಸಮಾಜದ ಮಕ್ಕಳು. ವಿರಕ್ತ ಮಠಗಳು ಸಮಾಜದ ಆಸ್ತಿ, ಅವು ಸಮಾಜಕ್ಕೆ ಉಳಿಬೇಕ ಹೊರತು ಎಂದೂ ಸಂಸಾರಿಕರ ಪಾಲ ಆಗಬಾರದು. ಸಡ್ಲು ಬಿಟ್ರಿ ಹಕ್ಕವ ಶಿವಾಯನ. ಆರು ಸಾವಿರ ಮಠ ಇದ್ವ, ಅದ್ರಾಗ ಹೋಗ್ಯಾವ ಈಗಾಗಲೇ ಮೂರು ಸಾವಿರ ಮಠ. ಇನ್ ಎರಡು ಸಾವಿರ ಮಠ ಕೋಮಾ ಸ್ಟೇಜ್ನ್ಯಾಗ ಅದಾವ. ಅಂದ್ರೆ ಇವತ್ತು ಸಾಯ್ತಾವ, ನಾಳೆ ಸಾಯ್ತಾವ. ಇನ್ನು ಉಳಿದುವ ಒಂದು ಸಾವಿರ ಉಳ್ದಾವ, ಮತ್ತು ಅವು ಗಪಿತ ಗಯ ಆಗಿಬಿಟ್ರೆ ಮುಗ್ದ ಹೋಗಿಬಿಡ್ತತಿ ಪರಿಸ್ಥಿತಿ. ಸ್ವಾಮಿಗಳೇ, ಚಲೋ ಮಕ್ಕಳನ್ನ ಇಂಜಿನಿಯರ್ನ ಡಾಕ್ಟರ್ನ ಮಾಡ್ತೀರಿ, ದಡ್ಡ ಮಕ್ಕಳನ್ನ ಮಠಕ್ಕೆ ಸ್ವಾಮಿ ಮಾಡಿದ್ರೆ ಏನಾದೀತ ಪರಿಸ್ಥಿತಿ ವಿಚಾರ ಮಾಡ್ರಿ. ಅದಕ್ಕೆ ದಡ್ಡ ಮಕ್ಕಳನ್ನ ಸ್ವಾಮಿ ಮಾಡಬೇಡ್ರಿ. ವಿಚಾರವಂತ ಪ್ರಬುದ್ಧ ಇತಿಹಾಸ ಪ್ರಜ್ಞೆ ಉಳ್ಳಂತ ಒಬ್ಬ ನಿಜವಾದ ವಿರಕ್ತರನ್ನ ಮಠಕ್ಕೆ ಸ್ವಾಮಿ ಮಾಡಿದ್ರೆ ಹೆಂಗ ಬಂತನಾಳ ಬೇಲಡೆ ಬೆಳೀತು, ಧಾರವಾಡ ಬೆಳೀತು, ನಾಗನೂರು ಶಿವಬಸವ ಸ್ವಾಮಿಗಳ ಹಾಸ್ಟೆಲ್ ಬೆಳೀತು, ಸುತ್ತೂರಿನ ಶ್ರೀ ಮಠ ಬೆಳೀತು, ಸಿರಿಗೆರೆಯ ಮಠ ಬೆಳೀತು, ಹೆಂಗ ಗದಗಿನ ಮಠ ಬೆಳೀತು, ಹಂಗೆಲ್ಲಾ ಮಠಗಳು ಬೆಳಿತಾವ. ಇಟ್ಟಾಕೊಂದ ಜನ ಕುಂತಿಲ್ಲಿ ಕಾರ್ಯಕ್ರಮಕ್ಕೆ ಬರ್ತೀರಿ. ಕಾರಣ ಏನಂದ್ರ ಒಬ್ಬ ಯೋಗ್ಯ ಸ್ವಾಮಿ ಬಂದ್ರ ಆತ ಚುಂಬಕದಂಗೆಲ್ಲರನ್ನು ಸೆಳಿತಾನ ಅನ್ನೋದಕ್ಕೆ ಇವತ್ತು ತೋಂಟದಾರ್ಯ ಅನುಭವ ಮಂಟಪ ಉದಾಹರಣೆ. ಎಂಥವ್ರು ಗದಗಿನ ಸ್ವಾಮಿಗಳು ನೆನೆಸ್ಬೇಕಿಂತವ್ರನ್ನೆಲ್ಲ, ತಮ್ಮ ಪತ್ನಿಯಾಗ ನೆನಿಬೇಕು ಅವ್ರನ್ನೆಲ್ಲ. ನೋಡ್ರಿ, ತಮಗಾಗಿ ಏನೂ ಇಲ್ಲ, ಏನನ್ನೂ ತಮಗಾಗಿ ಮಾಡಿಕೊಳ್ಳಲಿಲ್ಲ ಪುಣ್ಯಾತ್ಮರು, ಏನೂ ತಮಗಾಗಿ ಮಾಡಿಕೊಳ್ಳಲಿಲ್ಲ. ನೋಡಿ, ಯಾರಾದ್ರೂ ಪೆಂಟ್ಗಟ್ಲೆ ರೊಕ್ಕ ಮುಂದಿಟ್ಟು ಹೋದ್ರ ಮುಗಿದು ಹೋತು. ಯಾರಾದ್ರೂ ರೋಗಿಗಳು ಬಡವರು ಬಂದ್ರ ಉಡೇ ಒಡ್ಡ ಅನ್ನೋದು ಆ ಬುಟ್ಟಿ ತಗೊಂಡು ತಗೊಂಡು ಅವ್ರು ಉಡೇದಾಗ ಹಾಕಿಬಿಡೋದು. ಏನು ಬಹುಶಃ ಗದಗಿನ ಸ್ವಾಮಿಗಳು ಬಂದು ಬಂದು ಭಕ್ತರಿಗೆ ಕೊಟ್ಟದು ರೊಕ್ಕದ ಲಿಸ್ಟ್ ಮಾಡಿದ್ರ ಅವ ಒಂದ್ ಎರಡು ಮೂರು ಕೋಟಿ ರೂಪಾಯಿ ಅಕ್ಕ. ನನಗೆ ಗೊತ್ತಿದ್ದಂಗೆ ಕರ್ನಾಟಕದಾಗ ನಮಸ್ಕಾರ ಮಾಡಕ್ ಬಂದಂತ ಭಕ್ತರ ಕಡೆಯಿಂದ ಕಾಣಿಕೆ ಇಸ್ಕೊಂಡು ಸ್ವಾಮಿಗಳು ಭಾಳ ಮಂದಿ ಅದಾರ. ಇಷ್ಟು ಕೊಟ್ರ ನಿಮ್ಮ ಮನೆಗೆ ಬರ್ತೀನಿ ಅನ್ನೋ ಸ್ವಾಮಿಗಳು ಭಾಳ ಮಂದಿ ಅದಾರ. ಒಂದು ಪೂ ಒಂದು ಪಾದ ಪೂಜೆಗೆ ಇಷ್ಟು ಕೊಟ್ರ ನಿಮ್ಮ ಮನ್ಯಾಗ ಪಾದ ಇಡ್ತೀನಿ ಅನ್ನೋ ಭಾಳ ಮಂದಿ ಅದಾರ. ಆದ್ರ ಭಕ್ತರು ಬಂದು ಕಾಣಿಕೆ ಇಟ್ಟಾಗ ತಗೊಳಪ್ಪ ನಿಂದ ಇದೆ ಅಂತೇಳಿ, ಸಾ ಬಹಳ ಬಡತನದಾಗದಿ ಕಷ್ಟದಾಗದಿ ಚಲೋ ಆದ್ಮೇಲೆ ಕೊಡಿ ತಗೋ ಅಂತೇಳಿ ಅವ್ರು ಕೊಟ್ಟದಕ್ಕೆ ಇನ್ನೊಂದಿಷ್ಟು ಹಾಕಿ ಉಡಿ ಒಳಗೆ ಹಾಕಿದ ಸ್ವಾಮಿಗಳನ್ನ ನಾ ನೋಡಿದಂಗ ಅದು ಗದಗಿನ ಜಗದ್ಗುರುಗಳು ಒಬ್ರ, ಗದಗಿನ ಜಗದ್ಗುರು ಒಬ್ರೆ. ಉಳಿದು ಬಹಳ ಮಂದಿ ಸ್ವಾಮಿಗಳನ್ನ ನೋಡೀನಿ. ಬಹುಶಃ ನಾವು ಹೋಗೋದು ಮಠ ಇಲ್ಲ, ನಾವು ಓದಲಾರದ ಸ್ವಾಮಿಗಳ ಹಿಸ್ಟ್ರಿ ಇಲ್ಲ. ಆದ್ರೆ ಗದಗಿನ ಸ್ವಾಮಿಗಳು ಅದ್ರಾಗ ಬಂಗಾರನೇ, ಎರಡು ಮಾತಿಲ್ಲ, ಬಂಗಾರನೇ. ಇಂಥ ವೈರಾಗ್ಯ ಮೂರ್ತಿಗಳನ್ನು ಕೊಟ್ಟಿರ್ತಕ್ಕಂಥ ನಾಡು ನಮ್ಮದು. ಇಂಥವ್ರು ಅದೇ ಗದಗದ ಪಕ್ಕದಲ್ಲಿ ಬಾಲಿಲ್ಲ ಮಾಂತ ಶಿವಯೋಗಿಗಳು ಅವರೆಲ್ಲ ಅಲ್ಲಿ ಕಲಿತಿದ್ರು. ಎಲ್ಲಿ ಕಲಿತಿದ್ರು ಅಂದ್ರೆ ಲಿಂಗನಾಯಕನ ಹಳ್ಳಿ ಒಳಗೆ ಕಲಿತಿದ್ರು. ಅಲ್ಲಿ ಕೆಲವರು ಸ್ವಾಮಿಗಳಾದ್ರು, ಕೆಲವರು ಸಂಸಾರಿಕರಾದ್ರು. ಅದರಲ್ಲಿ ಮೈಲಾರದ ಬಸವಲಿಂಗ ಶರಣರು ಅಂತೇಳಿ ಒಬ್ರು. ಮೈಲಾರ ಅಂದ್ರೆ ಏನು ಮೈಲಾರ ಲಿಂಗಕ್ಕೆ ಹೊಕ್ಕಾರಲ್ಲ, ಅದ ಮೈಲಾರ ನೋಡ್ರಿ. ಅವ್ರು ವ್ಯಾಪಾರ ಮಾಡ್ತಿದ್ರು. ಅವ್ರು ಮೈಲಾರ ಬಸವಲಿಂಗ ಶರಣರು. ಅವರು ಅಲ್ಲಿ ಅಂಗಡಿ ತೆಗೆದಿದ್ರು. ಮೈಲಾರದಾಗ ಮಂದಿ ಬರ್ತಾರಂತೇಳಿ ಅಂಗಡಿ ತೆಗೆದಿದ್ರು. ಅಂಗಡಿ ತೆಗೆದ್ರೆ ಯಾರಾದ್ರೂ ಅವ್ರ ಅಂಗಡಿಗೆ ಕಾಯಿ ಕರ್ಪೂರ ತಗೊಳಕ್ ಬಂದ್ರ ಅಲ್ಲೇ ಕುಂತ ಅವರಿಗೆ ಧರ್ಮದ ಬೋಧನೆ ಮಾಡಿ ಅವ್ರ ಮನಸ್ಸು ಪರಿವರ್ತನೆ ಮಾಡಿಬಿಡ್ತಿದ್ರು. ಒಂದ್ ರೂಪಾಯಿ ಅವರಿಗೆ ಆತಿಲ್ಲ ಲಾಭ ಕದ ಹಾಕಿಬಿಡ್ತಿದ್ರು. ಯಾಕ? ಇನ್ನೊಂದು ಲಾಭ ಮಗ್ಗಲ ಅಂಗಡಿಗೆ ಆಗಲಿ ಅಂತೇಳಿ. ಎಂತ ಕಾಯಕ ಗುಣ ನೋಡ್ರಿ, ಇನ್ನೊಂದು ಲಾಭ ಮಕ್ಕಳ ಅಂಗಡಿಗೆ ಆಗಲಿ. ಎಷ್ಟೋ ಮಂದಿ ಇಲ್ರಿ, ನಾವು ಮೈಲಾರ ಬಸವಲಿಂಗಪ್ಪನವರ ಆ ಇದ್ರಾಗ ತಗೊಂತೀವಿ, ನಾವು ಮೈಲಾರ ಬಸವಲಿಂಗ ಶರಣರ ಅಂಗಡಿಯಾಗನ ನಾವು ಸಾಮಾನ ತಗೊಂತೀವಿ ಅಂದ್ರ ಅವ್ರನ್ನ ಹುಡುಕ್ಯಾಡ್ಕೊಂಡು ಹೋಗಿದ್ರಂತ ಅವ್ರ ಮನೆಗೆ. ಇಲ್ಲ, ನಿಮ್ಮನ್ನು ನೋಡಿದ್ರ ಸಮಾಧಾನ ಆಕತಿ, ನೀವು ಬರೀ ವ್ಯಾಪಾರ ಆಟ ಮಾಡೋದಿಲ್ಲ, ಮನಸ್ಸಿನ ಕಸಿ ಬಿಸಿ ಕಳಿತೀರಿ, ನಮ್ಮ ಕಲ್ಮಶ ಕಳಿತೀರಿ, ಅದಕ್ಕೆ ನಿಮ್ಮ ಅಂಗಡಿಗೆ ನಾವು ಬರ್ತೀವಿ ಅಂದ್ರೆ ನೋಡಪ್ಪ, ಬರೀ ನಾನಾ ಬೆಳೆ ಬೆಳತನಕ ಅಂಗಡಿ ತಕೊಂಡು ಕುಂತ್ರ ನನ್ನ ಮಗ್ಲನು ಬದುಕಾಕ ನಾಲ್ಕಾರು ಅಂಗಡಿ ಅದಾವ, ಅವರೂ ಬದುಕಬೇಕು ನಾನು ಬದುಕಬೇಕು, ಇದಕ್ಕೆ ಕಾಯಕ ಅಂತಾರ ಹೊರತು ಅವ್ರನ್ನ ಬಿಟ್ಟು ನನ್ನ ಹಂತ್ಯಕ್ಕೆ ಬರ್ರಿ, ಅವ್ರದ್ದು ಕದ ಹಾಕ್ಸಿದ್ರೆ ಇದು ಕಾಯಕ ಅನ್ನೋದಿಲ್ಲ, ಇದನ್ನು ಶರಣರು ಒಪ್ಪುದಿಲ್ಲ. ಎಲ್ಲರೂ ಬದುಕುವುದೇ ಜಗದ ಕಲ್ಯಾಣ. ಅದಕ್ಕೆ ನನಗೆ ಇವತ್ತು ನನ್ನ ಜೀವನ ಎಟ್ಟು ನಡಿಬೇಕಟ್ಟು ವ್ಯಾಪಾರ ಆಗೈತಿ, ನನಗೆ ಹೆಚ್ಚಿನ ಅವಶ್ಯಕತೆ ಇಲ್ಲ, ತಂದಿಕ್ಕುವ ಶಿವನಿಗೆ ಬಡತನವೇ ಅಂತೇಳಿ ಕದ ಹಾಕಿಬಿಡ್ತಿದ್ರಂತ. ಎಂತ ಅದ್ಭುತ ನೋಡಿ. ಇದು ಸತ್ಯ ಶುದ್ಧ ಕಾಯಕಕ್ಕೆ ಹೊಂದಿಕೆ ಆಕೈತಿ ಅದು. ಬಹುಶಃ ಈ ಲೆವೆಲಿನೊಳಗೆ ಬೆಳೆದ್ರ ಅಸಂಗ್ರಹ ಬುದ್ಧಿ ಬರೋದಿಲ್ಲ. ಮೈಸೂರು ಭಾಗದಲ್ಲಿ ದೇವನೂರು ಗುರುಮಲ್ಲೇಶ್ವರ ಅಂತ ಬರ್ತಾರೆ. ಬಹಳ ದೊಡ್ಡ ತಪಸ್ವಿಗಳು ದೇವನೂರು ಗುರುಮಲ್ಲೇಶ್ವರ. ಎಂಥವ್ರು ದೇವನೂರು ಗುರುಮಲ್ಲೇಶ್ವರ ಅಂದ್ರೆ ಮೈಸೂರು ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂತಿರ್ತಾರ. ಆ ಮೈಸೂರು ಮಹಾರಾಜರು ಅವ್ರನ್ನ ನೋಡಿ ಎಷ್ಟು ಅದ್ಭುತವಾದಂತ ವ್ಯಕ್ತಿಗಳಂದ್ರ, ಒಂದ್ಸಲ ಬಸವ ಪುರಾಣ ನಡೆದಿತ್ತು. ಎಲ್ಲಿ? ಮೈಸೂರಲ್ಲೇ ಬಸವ ಪುರಾಣ ನಡೆದಿತ್ತು. ಮೈಸೂರಲ್ಲಿ ಬಸವ ಪುರಾಣ ನಡೆದಾಗ ಬಸವಣ್ಣನವರ ಪವಾಡಗಳನ್ನ ಹೇಳಾಕತ್ತಿದ್ರು. ಬಸವ ಪುರಾಣ ಅವರ ಕೆಳಗ ಕುಂತು ಕೇಳ್ತಿದ್ರು. ಇಲ್ಲೇ ನಿಮ್ಮ ಭಾಗದಲ್ಲಿ ಕುಂಟೋಚದಲ್ಲಿ ಘನಮಠ ಶಿವಯೋಗಿಗಳಂತಿದ್ರು. ಅವರು ಬಸವಣ್ಣನ ಪುರಾಣ ಕೆಳಗ ಕುಂತ ಕೇಳ್ತಿದ್ರಂತ, ಮ್ಯಾಲೆ ಕುಂದ್ರ ಕೇಳ್ತಿದ್ದಿಲ್ಲ ಅಂತ. ಅಷ್ಟು ಭಕ್ತಿ ಇತ್ತು ಅವ್ರ ಘನಮಠ ಶಿವಯೋಗಿಗಳಿಗೆ. ಹಂಗ ದೇವನೂರು ಗುರುಮಲ್ಲೇಶ್ವರ ನೋಡಿ, ಅವ್ರ ಬಗ್ಗೆ ಒಂದ್ಸಲ ಚರಿತ್ರೆ ಹೇಳ್ತೇನೆ. ಯಾರ್ಯಾರು ಬಸವಣ್ಣನ ಹೆಂಗೆ ಹೆಂಗೆ ಅರ್ಥ ಮಾಡ್ಕೊಂಡ್ರು, ಅವ್ರಿಗೆ ಗೊತ್ತಾದ ಬಸವಣ್ಣ ಈಗಿನ ಸ್ವಾಮಿಗಳು ಯಾಕೆ ಗೊತ್ತಾಗೋಲ್ಲ, ಒಂದು ದಿನ ಅದನ್ನ ಹೇಳ್ತೇನೆ ನಿಮಗೆ. ಅವ್ರ ಲೆವೆಲ್ ಏನು, ಇವ್ರ ಲೆವೆಲ್ ಏನು ಎಂತ ಆಶ್ಚರ್ಯ ಅಂತಂತಂದ್ರೆ, ಅವರು ಒಂದ್ಸಲ ಕುಂತರು, ಅಲ್ಲಿ ಒಂದು ಪವಾಡ ಬಂತು, ಬಸವಣ್ಣನವರು ಒಂದು ಲೀಲಾ ಬಂತು, ಒಂದು ಪವಾಡ ಬಂತು. ಬಸವಣ್ಣ ಸತ್ತ ಪ್ರಾಣಿಗಳನ್ನು ಎತ್ತಿದ ಅಂತ ತಿಳ್ಕೊಂಡು ಬಂದಾಗ ಕುಂತು ಕೇಳವಪ್ಪ ಏನ ಅಂದ್ಬಿಟ್ಟ. ಅವ್ರ ಕಾಲದಾಗ ಏನ ಅಕ್ಕವಂತ, ಈಗಿನ ಕಾಲದಾಗ ಎಲ್ಲಿ ಅಕ್ಕವ ಇಂಥವೆಲ್ಲ ಅಂದ್ಬಿಟ್ಟ. ಸುಮ್ಮನೆ ಹೇಳೋರು ಕೇಳೋರು, ಹೇಳೋರು ಹೇಳಾಕತ್ತಾರ, ಕೇಳೋರು ಕೇಳೋದು ಅಂದ್ಬಿಟ್ಟ. ಅದು ಅವ್ರ ಕಿವಿಗೆ ಬೇಕು ಕೇಳ. ಪಾದೋದಕದಿಂದ ಹಂಗಾಕತಿ, ವಿಭತ್ತಿಯಿಂದ ಹಿಂದಾಕತಿ, ಪ್ರಸಾದದಿಂದ ಹಿಂಗಾಕತಿ, ಹೇಳ್ಕೊಂತ ಹೊಂಟಾರ, ನಾವು ಕೇಳ್ಕೊಂತ ಹೊಂಟಿವಿ ಅಂತ ಕೇಳೋವಂಗಂದ. ಅದು ಆ ಗುರುಮಲ್ಲೇಶ್ವರ ಕಿವಿಗೆ ಬಿತ್ತು. ದಡ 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 ಮ್ಯಾಗ ಎದ್ದು ಬಂದ್ರು. ಕಾಯಿ ಒಡೆದ ಮೇಲೆ ಕೊಬ್ಬರಿ ಸುಲ್ಯಾಕ ಚಾಕು ಅಂತ ಇಟ್ಟಿರ್ತಾರಲ್ಲ, ಆ ಚಾಕು ತಗೊಂಡು ತಮ್ಮ ಹೊಟ್ಟಿಗೆ ಹಾಕೊಂಡು ಕಳ್ಳು ಹರ್ಕೊಂಡು ಕಳ್ಳು ಹೊರಗೆ ತೊಗೊಂಬ ಅನ್ನೋದು ಕತೆನೇ. ಕಳ್ಳ ಹೊರಗೆ ತಗೊಂಡ್ರು. ಎಲ್ಲರೂ ಬರ್ತಾರ, ರಗತ್ ಹರಿಯಾಕತ್ತು, ಏನ್ ತಪ್ಪು ಮಾಡ್ಕೊಂಡ್ರಿ, ಏನ್ ತಪ್ಪು ಮಾಡ್ಕೊಂಡ್ರಿ, ಎಂತ ಘಾತ ಮಾಡ್ಕೊಂಡ್ರಿ ಅಂದ್ರ ಯಾರೋ ಬರಬೇಡ್ರಿ, ಯಾವ ಬಸವಣ್ಣನ ಚರಿತ್ರೆಯೊಳಗಿನ ಲೀಲಾ ಪವಾಡ ಸುಳ್ಳಂದಾರ ಅದನ್ನ ನಾನು ಸಿದ್ಧ ಮಾಡಿ ತೋರಿಸ್ತೇನೆ ಅಂತೇಳಿ ಒಂದೀಟು ಔಷಧ ತಗೊಳ್ಳಿಲ್ಲ. ಪ್ರತಿ ದಿವಸ ಪಾದೋದಕವನ್ನು ತಗೊಂಡು ವಿಭೂತಿಯನ್ನು ಹಚ್ಕೊಂಡು ಅವಾಗ ಅವ್ರು ಗಾಯ ಮಾಸ್ಕೊಂಡ್ರಂತ, ಹಿಂದಗಡೆ ತಪ್ಪು ಮಾತಾಡಿದವ ಕ್ಷಮಾ ಕೇಳಿದಂತ ಅಂತೇಳಿ ಅವ್ರ ಚರಿತ್ರೆಯಲ್ಲಿ ಬರ್ತೈತಿ. ನಡೆದ ಕತೆನೇ, ನಡೆದ ಕತೆನೇ, ನಡೆದ ಕತೆನೇ. ಇವ್ರು ಇವ್ರ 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 ಚರಿತ್ರೆ ಗೊತ್ತಾಗಿ ಮೈಸೂರು ಮಹಾರಾಜರು ಅವರನ್ನು ಬಹಳ ಪ್ರೇಮ ಮಾಡಿದ್ರು. ಎಂತವ್ರು ಗುರುಮಲ್ಲೇಶ್ವರ ಅಂತೇಳಿ. ಒಂದ್ಸಲ ಗುರುಮಲ್ಲೇಶ್ವರನ ಆಶ್ರಮಕ್ಕ ತಮ್ಮ ಮನೆಗೆ ಅರಮನೆಗೆ ಕರೆದು ಅವ್ರ ಪಾದ ಪೂಜೆ ಮಾಡಿ ಅವ್ರಿಗೆ ಮರದಾಗ ಬಂಗಾರ ಕೊಡಾಕ ಬರ್ತಾರ. ಮರದಾಗ, ಎದರಾಗ ಮರದಾಗ ಹಿಂಗ ಅವ್ರಿಗೆ ಅವ್ರಂತಾರ, ಇದು ನಿಂದನು ಅಂತ ಕೇಳ್ತಾರ ಅವ್ರು ಗುರುಮಲ್ಲೇಶ್ವರ. ಪ್ರಭುಗಳೇ ನಂದೇ ಐತಿ. ಇಲ್ಲ, ನಾ ಹೇಳ್ತೀನಿ, ಇದು ನೀ ದುಡದಿದ್ದೇನೋ ಅಂತ ಕೇಳ್ತಾರ. ಇಲ್ಲ ಪ್ರಭುಗಳೇ, ನಾ ಎಲ್ಲಿ ದುಡಿಬೇಕು, ಪ್ರಜೆಗಳ ಕಂದಾಯ ಕಟ್ಟ್ಯಾರ, ನನ್ನ ಹಿಂದಿದ್ದ ರಾಜ ಮಹಾರಾಜರು ಗಳಿಸಿಟ್ಟಾರ, ಹಂಗಾರ ನನಗೆ ನಿಂದು ಕೊಡು ಅಂತ ಹೇಳ್ತಾರ ಅವ್ರು ದಾಸೋಹಕ್ಕೆ. ನಿಂದು ಕೊಟ್ಟಾಗ ನಾ ತಗೊಂತೇನೆ ಅಂತೇಳಿ ಆ ಬಂಗಾರ ತಗೊಳ್ಳೋದಲ್ಲ ಸರಿಸಿ ಬರ್ತಾರ. ಅವನಿಗೊಂದು ಚಿಂತೆ ಐತೈತೆ ರಾಜನಿಗೆ, ದೇವನೂರು ಗುರುಮಲ್ಲೇಶ್ವರ ಅಂತ ಪುಣ್ಯಾತ್ಮರು ಇದ್ದಾಗ ಅಂತ ಪುಣ್ಯಾತ್ಮರಿಗೆ ನಾನು ಒಂದು ದುಡ್ಡು ಕೊಡಲಿಲ್ಲ ಅಂದ್ರೆ ನನ್ನ ಜನ್ಮ ವ್ಯರ್ಥ ಆಕತಿ ಅಂತ ಹೇಳಿ ಒಂದು ಸಲ ಮಹಾರಾಜ ಮಾರು ವೇಷದಲ್ಲಿ ಮೈಸೂರು ಬಿಟ್ಟು ಇಪ್ಪತ್ತು ಮೈಲು ದೂರ ಹೋಗಿ ಒಂದು ಹಳ್ಳ್ಯಾಗ ಮಾರು ವೇಷದಾಗ ಈ ಕುಂಬಾರ ತಿದಿ ಜಗತ್ ಕಬ್ಬಣ ಬಡಿತಿರ್ತಾರಲ್ಲ ಅವ್ರಂತೆ ಕೊಕ್ಕಾನ, ನನಗೊಂದು ಕಾಯಕ ಕೊಡೋ, ಇವತ್ತು ಕಾಯಕ ಮಾಡ್ತೀನಿ, ನೀ ಏನು ಕಾಯಕ ಮಾಡ್ತಿದ್ದಿ, ನೀ ಏನು ಕೊಡ್ತಿ ಅದನ್ನ ಮಾಡ್ತೇನೆ ಅಂತ ಹೇಳ್ತಾನ. ಹಂಗಾರ ಇದನ್ನ ತಿದಿ ಜಗ್ಗು, ಕಬ್ಬಣ ಕಾಸು, ಸುತ್ತಿಗೆ ತಗೋ, ಕುಡಕ್ ಹೊಡಿ, ಕುರ್ಚಿಗೆ ಹೊಡಿ ಅಂತ ತಿಳ್ಕೊಂಡು ಹೇಳ್ತಾರೆ. ನಾಲ್ವಡಿ ಕೃಷ್ಣರಾಜರ ಕಾಲದಲ್ಲಿ ಆದ ಕತೆ ಇದು, ಗೆಜೆಟ್ಟಿನಾಗ ಐತಿ, ತೆಗೆದು ನೋಡಿರ್ಬೇಕಾರೆ ಎಂತ ಅದ್ಭುತ ಆಯ್ತು ಅಂತೇಳಿ ಎಂದೂ ಕೈಯಾಗ ಕಬ್ಬಣ ಹಿಡಿಯಲಾರದ ಜನ್ಮದು, ಸುಖದು ಸುಪ್ಪತ್ತಿ ಮೇಲೆ ಮೆರೆದ ಜನ್ಮ, ಆ ಕೈಯಾಗ ಸುತ್ತಿಗೆ ಹಿಡದ ಹಿಡದ ಕಬ್ಬಣಕ್ಕೆ ಹಣಿಸಿ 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 ಚರ್ಮ ಸುಕ್ಕಗಟ್ಟಿ ಚರ್ಮ ಹೊಡಿತೈತಿ, ತದ್ದು ಹೇಳ್ತಾವ, ಕೈ ತುಂಬ ತದ್ದು ಹೇಳ್ತಾವ. ಹೊತ್ತಮಣ ತನಕ ದುಡದ ಮೇಲೆ ಒಂದು ದುಡ್ಡು ಕೊಡ್ತಾನವ, ಅದನ್ನು ತಗೊಂಡು ಎಲ್ಲಿಗೆ ಬರ್ತಾರಂದ್ರೆ ದೇವನೂರಿಗೆ ಬರ್ತಾರ. ದೇವನೂರಿಗೆ ಬಂದು, ಅಜ್ಜವ್ರ ಇವತ್ತ ನಂದು ಒಂದಿಟ್ಟು ದಾಸೋ ನಿಮ್ಮ ಮಠದಾಗ ಸಲ್ಲಬೇಕು, ಇದನ್ನು ತಗೋರಿ ಅಂತ ಅವ್ರ ಕೈಯಾಗ ಕೊಟ್ಟಾಗ ಗುರುಮಲ್ಲೇಶ್ವರರು ಕೇಳ್ತಾರ, ಇದು ನೀವೇ ದುಡಿದು ತಂದದ್ದ ಅಂತಾರ. ಕೈ ತೋರಿಸ್ತಾನೆ, ಅವನ ಕೈ ನೋಡಿ, ಭಲೇ ಬಪ್ಪರೆ ರಾಜ, ಮೆಚ್ಚಗೊಂಡ ನಿನ್ನ ಕಾಯಕ ನಿಷ್ಠೆಗೆ ಅಂತೇಳಿ ಅಂದನಿಂದ ಮಹಾರಾಜರು ಕೊಟ್ಟಂತ ವಸ್ತುಗಳನ್ನ ವರ್ಷಕ್ಕೊಂದ್ಸಲ ಭಿಕ್ಷಕ್ಕೆ ಹೋಗುವಾಗ ಆ ಮಹಾರಾಜರು ಕೊಟ್ಟಂತ ಅಂಗಿ, ಅವ್ರ ಬೆಳ್ಳಿ ಕಡಗ, ಆ ಬೆತ್ತ ಹಿಡ್ಕೊಂಡು ವರ್ಷಕ್ಕೆ ಒಂದು ಸಲ ನಾನು ನಾನು ಮನೆಗೆ ಕಂತಿ ಭಿಕ್ಷೆ ಮಾಡ್ತೇನೆ ಅಂತೇಳಿ ಮಾತು ಕೊಡ್ತಾರೆ. ಇವತ್ತಿಗೂ ಆ ಪರಂಪರೆ ಆ ಮಠದಲ್ಲಿ ನಡ್ಕೊಂಡು ಬಂದದೆ. ಅಂದ್ರೆ ಮಹಾರಾಜ ಆದ್ರಾಗೋಲ್ಲಕ ಮಹಾರಾಜ ಆದ್ರಾದ್ರೇನು ಗಿರಾಜ ಆದ್ರೇನು, ನನಗೆ ನೀನು ಸ್ವತಃ ದುಡಿದು ತಂದದ್ದು ಕೊಟ್ರೆ ನಾ ತಗೊಂತೀನಿ, ಅದು ಬಸವಣ್ಣನ ಸೇವೆಗೆ ಸಲ್ತತೆ ಹೊರತು ಹಿಂದಿನ ರಾಜರು ಗಳಿಸ್ಯಾರಂತ ನಿನ್ನ ಸೆರೆಗಟ್ಲೆ ಬಂಗಾರ ಕೊಟ್ಟು ಆ ಬಂಗಾರ ತಗೊಂಡು ನನ್ನ ಮಠದಾಗ ನಾ ಇಟ್ಟುಕೊಂಡು ನನ್ನ ಮಠದಾಗ ಇಪ್ಪತ್ತೆಂಟು ಮಂದಿ ಕಳ್ಳರು ಬಂದು ಕುಂತ್ರ ನಾ ಅದನ್ನು ತಗೊಂಡು ಏನು ಮಾಡಿ, ನನಗದು ಬೇಡ, ನನಗೆ ಸತ್ಯಶುದ್ಧ ಕಾಯಕದಿಂದ ಬಂದದ್ದು ಬೇಕಂತಾರ. ನೂಲೆಯ ಚಂದ ಏನು ಕೂಡ ಅದನ್ನ ಹೇಳ್ತಾನೆ.